ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿವತ್ತು ಬೀನ್ಸ್ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ನಾನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾವು ಪ್ರಾಥಮಿಕವಾಗಿ ನಾವು ಏನು ಮಾಡಬೇಕು, ಏನು ಮಾಡಿದ್ರೆ ನಮ್ಮ ತೋಟದಲ್ಲಿ ಬೆಳೆ ತುಂಬ ಚೆನ್ನಾಗಾಗುತ್ತೆ, ಅದ್ರ ಬಗ್ಗೆ ಒಂದು ಮಾಹಿತಿ ನಾವು ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ವಿಚಾರ ತಿಳಿಯೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು. ಮತ್ತು ಅದೇ ರೀತಿ ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ಅಂತ ನಾನು ಹೇಳಿ ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ನಾನು 3 ಸ್ಟೇಜಲ್ಲೂ ಕೂಡ ನಾನು ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ನೀವು ಗಮನಿಸ್ಬೋದು ಸ್ನೇಹಿತರೆ. ಮತ್ತು ಪ್ರಾಥಮಿಕವಾಗಿ ನಾವು ಏನು ಮಾಡಬೇಕು ಅಂದರೆ, ನಾವು ಮೊದಲು ನಾವು ಭೂಮಿನ ನಾವು ಕಲ್ಟಿವೇಟ್ ಮಾಡ್ತೀವಿ. ಕಲ್ಟಿವೇಟ್ ನಾವು ಮಾಡಿದ ನಂತರ ನಾವು ಏನು ಮಾಡಬೇಕಂದ್ರೆ, ಮಿನಿಮಮ್ ಅಂದರೂ ಕೂಡ ನಾವು 4 ತಿಂಗಳು ನಾವು ಅದಕ್ಕೆ ಆ ಭೂಮಿಗೆ ನಾವು ರೆಸ್ಟ್ ಕೊಡಬೇಕು ಸ್ನೇಹಿತರೆ. ಯಾಕೆ ಅಂದರೆ ನಾವು ಭೂಮಿಗೆ ನಾವು ರೆಸ್ಟ್ ಕೊಟ್ಟಷ್ಟು ನಮಗೆ ಗಿಡ ನಮಗೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ ಸ್ನೇಹಿತರೆ. ನೀವು ಗಮನಿಸ್ಬೋದು ಗಿಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಪ್ರಾಥಮಿಕವಾಗಿ ನಾವು ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಬೆಡ್ಡಿನ ಅಂತರ, ನಾವು ಏನು ಬೆಡ್ ಹಾಕ್ತೀವಲ್ಲ ಅದರ ಅಂತರ ಮಿನಿಮಮ್ ಅಂದರೂ ಕೂಡ 5 ಅಡಿ ಇರಬೇಕು. ಮತ್ತು ಗಾತ್ರ ಕೂಡ ನಾವು 1ರಿಂದ 1.5 ಅಡಿ ಇದ್ದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕೆಂದರೆ ಗಿಡ ತುಂಬ ವೆಂಟಿಲೇಷನ್ ತುಂಬ ಚೆನ್ನಾಗಾಗುತ್ತೆ, ಗಿಡ ಕೂಡ ತುಂಬ ಹೆಲ್ದಿಯಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇದು ಸೆಕೆಂಡ್ ಸ್ಟೇಜ್ ವಿಡಿಯೋ ಕೂಡ ನೀವು ನೋಡ್ಬೋದು, ಬೀನ್ಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಗಿಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಗಮನಿಸ್ಬೋದು. ಮತ್ತು ಎಲೆ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಎಲೆ ನೀವು ಕ್ವಾಲಿಟಿ ಕೂಡ ನೀವು ಚೆಕ್ ಮಾಡ್ಬೋದು ಸ್ನೇಹಿತರೆ. ಒಂದು ರೀತಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. 20 ದಿನಕ್ಕೊಮ್ಮೆ ನಮ್ಮ ಸೇತು ಮತ್ತು NPK ಕೊಟ್ಟಿದ್ದಾರೆ ಸ್ನೇಹಿತರೆ, ಗಮನಿಸ್ಬೋದು. ಮತ್ತು ಅದೇ ರೀತಿ ಎಲೆ ನೀವು ಥಿಕ್ನೆಸ್ ಕೂಡ ಗಮನಿಸ್ಬೋದು ಸ್ನೇಹಿತರೆ. ನಮ್ಮ ಸ್ಟಮ್ರಿಚ್ ಅನ್ನೋ ಪ್ರಾಡಕ್ಟು ರೆಗ್ಯುಲರ್ ಸ್ಪ್ರೇ ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ಈ ವಿಚಾರ ಎಲ್ಲರ ಗಮನದಲ್ಲಿ ಇರಲಿ ಸ್ನೇಹಿತರೆ, ನಮ್ಮ ಸ್ಟಮ್ರಿಚ್ ಬಳಕೆ ಮಾಡೋದ್ರಿಂದ ಎಲೆ ನಿಮಗೆ ತುಂಬ ಥಿಕ್ನೆಸ್ ಬರುತ್ತೆ ಸ್ನೇಹಿತರೆ. ಮತ್ತು ಅದೇ ರೀತಿ ನೀವು ಫ್ಲವರ್ ಕೂಡ ತುಂಬ ಚೆನ್ನಾಗಿ ನೀವು ಸೆಟ್ ಮಾಡ್ಕೋಬೋದು ನಮ್ಮ ಸ್ಟಮ್ರಿಚ್ ರೆಗ್ಯುಲರ್ ಬಳಕೆ ಮಾಡ್ತಾ. ಅದೇ ರೀತಿ ಸ್ಟಮ್ರಿಚ್ ಕೂಡ ಇದರಲ್ಲಿ ಡ್ರಿಂಚಿಂಗ್ ಕೂಡ ಮಾಡಿದ್ದಾರೆ. ಡ್ರಿಂಚಿಂಗ್ ಮಾಡೋದ್ರಿಂದ ಏನಪ್ಪ ಇದರಲ್ಲಿ ಉಪಯೋಗ ಅಂದರೆ, ನಿಮಗೆ ಬಿಳಿ ಬೇರುಗಳು ಕೂಡ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಅದೇ ರೀತಿ 20 ದಿನಗಳಿಗೊಮ್ಮೆ ನಮ್ಮ ಸೇತು ಮತ್ತು NPK ಅನ್ನೋದು ಮತ್ತು ಇನ್ನೂ ಒಂದು ಸಾರಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಗಿಡ ನೋಡ್ಬೋದು, ತೋಟ ನೋಡ್ಬೋದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಾಯಿ ಕ್ವಾಲಿಟಿ ಅಂತೂ ಒಂದು ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ನೀವು ಅಂಬು ಕೂಡ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಿಮ್ಗೇನಾದರೂ ಈ ವಿಚಾರ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನೀವು ಆದಷ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕು ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಅದೇ ರೀತಿ ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಶೇರ್ ಮಾಡಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.